ನಮಸ್ಕಾರ ರೀ ನಮ್ಮೆಲ್ಲ ಗಾಡಿ ಮಾಲೀಕರಿಗೆ, golden Ratan vehicle YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಿಮ್ಮ ಹತ್ರ ಯಾವುದೇ ರೀತಿಯ ವಾಹನಗಳು ಸೆಕೆಂಡ್ ಹ್ಯಾಂಡ್ ಗಾಡಿ ಮಾರಾಟಕ್ಕೆ ಇದ್ದರೆ ರೀ, ಸ್ಕ್ರೀನ್ ಮೇಲೆ ಕಾಣ್ತಿರೋ ನಮ್ದು ಏನು ಇರ್ತೈತಿಲ್ಲ, ಇದು ವಾಟ್ಸಪ್ ನಂಬರ್ ಆಗಿರ್ತೈತಿ. ಈ ವಾಟ್ಸಪ್ ನಂಬರ್ಗೆ ಏನಿಲ್ಲ, ನಿಮ್ಮ ಗಾಡಿ ಯಾವುದು ಕೊಡೋದು ಇರ್ತೈತಿಲ್ಲ, ಆ ಗಾಡಿದು 7ರಿಂದ 8 ಫೋಟೋ ಹಾಕಬೇಕಾಗತ್ತೈತಿ. ಮತ್ತು ನಿಮ್ಮ ಫ್ರೆಂಡ್ಸ್ ಗಾಡಿ ಯಾವುದೇ ಇದ್ದರೂ ಕೂಡ ಅವ್ರದ್ದು ಶೇರಿಗೆ ಅವರಿಗೆ ಕೂಡ ಕೂಡ ನಮ್ಮ ವಾಟ್ಸಪ್ ನಂಬರ್ ಸೆಂಡ್ ಮಾಡ್ಬೋದು. ಮತ್ತು Golden Ratan Vehicle YouTube channel ಕೂಡ ಶೇರ್ ಮಾಡ್ಬೋದು. ಹಾಗೆ ಫಸ್ಟ್ ಫಸ್ಟ್ ಟೈಮ್ ನಮ್ಮ ಯೂಟ್ಯೂಬ್ ಚಾನಲ್ ಯಾರೇ ನೋಡ್ತಾ ಇರ್ತಾರೆ, ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕನ್ ಕೂಡ ಒತ್ತಿ. ಆ ಥರ ಮಾಡೋದ್ರಿಂದ ಏನಾಗುತ್ತೆ ಅಂದರೆ, ನಾವು ಯಾವುದೇ ಗಾಡಿ ವಿಡಿಯೋ ಬಿಟ್ಟರು ಫಸ್ಟ್ ನಿಮಗೆ ವಿಡಿಯೋ ಬರ್ತೈತೆ ಅದು ನೋಟಿಫಿಕೇಶನ್. ಇನ್ನು ಯಾವುದೇ ಒಂದು ಕಾರಣಕ್ಕೂ ನೀವು ಗಾಡಿಯ ನೋಡ್ತಾ ಇರ್ತೀರಲ್ಲ, ಆ ಗಾಡಿ ಮಾಲೀಕರಿಗೆ ನೀವು ಯಾವುದೇ ಒಂದು ಕಾರಣಕ್ಕೂ ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡೋ ಅವಶ್ಯಕತೆ ಇರಲ್ಲ. ಗಾಡಿಯಲ್ಲಿ ಹೆಚ್ಚಿನ ಮಾಹಿತಿ ಗೊತ್ತಿರಲಿಲ್ಲ ಅಂದರೆ ಮೆಕ್ಯಾನಿಕ್ ಆಗಿರ್ಬೋದು, ನಿಮ್ಮ ಫ್ರೆಂಡ್ಸ್ಗೆ ಯಾರಿಗಾದ್ರೂ ಹೆಚ್ಚಿನ ಮಾಹಿತಿ ಇರೋರಿಗೆ ಕರ್ಕೊಂಡೋಗಿ ಗಾಡಿ ಪರ್ಚೇಸ್ ಮಾಡ್ಕೊಂಡು. ಇದೇ ಥರ ವಿಡಿಯೋ ಬರ್ತಾ ಇರುತ್ತೆ ನಮ್ಮ ಯೂಟ್ಯೂಬ್ ಚಾನಲಲ್ಲಿ. ಹಾಗೆ golden Ratan vehicle YouTube ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ. ಹಾಗೆ ನಿಮ್ಮ ಫ್ರೆಂಡ್ಸ್ಗಳನ್ನು ಕೂಡ ಶೇರ್ ಮಾಡಿ ಕೂಡ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳಿ, ಇನ್ನು ಗಾಡಿ ಓನರ್ ಗಾಡಿ ಬಗ್ಗೆ ಏನೇನು ಡೀಟೇಲ್ಸ್ ಹೇಳಿದ್ರೆ ಎಲ್ಲ ಕೇಳ್ಕೊಂಬರೋಣ ಬನ್ನಿ ಫ್ರೆಂಡ್ಸ್.
ಹಲೋ.
ಸರ್, ನಮಸ್ತೆ.
ಹಾಂ ಸರ್, ನಮಸ್ಕಾರ ರೀ. ಅದು ಗಾಡಿ ಕಳ್ಸಿಕೊಡಿದ್ರಲ್ಲ ನಮಗೊಂದು ಕಮಾಂಡೋ ವೆಹಿಕಲ್ ರೀ.
ಹಾಂ, ಅದು ಗಾಡಿ ಕುಡ್ದೈತೆ ರೀ.
ಹಾಂ ರೀ, ಹೇಳಿರಿ ಸರ್ ಮಾಡಲ್.
ಅದು 2005.
ಐದು ಇದ್ರೆ?
2005, single owner. 80,000 running ಐತೆ ರೀ.
80,000 ಜೆನ್ಯೂನ್ ರನ್ನಿಂಗ್ ಏನು ರೀ ಸರ್? ಮೀಟ್ರ್ ಎಲ್ಲ ಚಲ್ತಿ ಐತೆ?
ಜೆನ್ಯೂನ್ ಕಿಲೋಮೀಟ್ರ್ ಅದು.
ಹಾಂ ರೀ.
80,000 ರನ್ನಿಂಗ್ ಐತೆ ರೀ. ಟೈರ್ ಕಂಡೀಷನ್ ಎಲ್ಲ ಓಕೆ ರೀ. ಇನ್ನೂ 90% ಟೈರ್ ಅದಾವೆ ರೀ.
90% ತನಕ ಐತ್ರಿ?
ಹಾಂ.
ಸ್ಟೆಪ್ನಿ?
ಪೇಪರ್ ಕಂಡೀಷನ್ ಬೇಕಂದ್ರೆ ₹2,20,000 ರೀ.
ಹಾಂ ರೀ.
ಪೇಪರ್ಸ್ ನೀವು ಮಾಡ್ಕೊಂಡು ಪೇಪರ್ಸ್ ಡ್ಯೂ ಅದಾವೆ ರೀ. ಪೇಪರ್ಸ್ ನೀವು ಮಾಡ್ಕೋಬೇಕಾದ್ರೆ ಒಂದು ಎಂಬತ್ತು ಕೊಡ್ತೀನಿ ರೀ.
ಡಾಕ್ಯುಮೆಂಟ್ಸ್ ಎಲ್ಲ FC insurance running ಮಾಡ್ಕೋಬೇಕಾದ್ರೆ ಎರಡು ಲಕ್ಷ
ಎಲ್ಲ ನೀವು ಮಾಡ್ಕೋತಂದ್ರೆ, ಅವರೇ ಮಾಡ್ಕೋತಾರಂದ್ರೆ ಒಂದು ಎಂಬತ್ತು ಕೊಡ್ತೀನಿ. ಇಲ್ಲ, ನಾವು ಮಾಡಿ ಕೊಡ್ಬೇಕಾದ್ರೆ ಎರಡು ಇಪ್ಪತ್ತು ಕೊಡ್ತೀನಿ.
ಓಕೆ ಸರ್, ಮೈಲೇಜಲ್ಲಿ ಏನು ಕೊಡ್ತದೆ ನಿಮ್ಮ ಕೈಯಾಗ ಇವಾಗ ಇದು?
ಸರ್, ಈಗ ನನ್ನ ಹತ್ರ ನೋಡಿ 13 14 ಬಂದೇ ಬರುತ್ತೆ ಕಂಪಲ್ಸರಿ.
ಡೀಸೆಲ್ ರೀ?
ಹ್ಞೂ.
ಓಕೆ, ಮತ್ತು ಗಾಡಿಗೆಲ್ಲ ಏನೇನು ಬರ್ತದೆ ಸರ್ ಫೀಚರ್? ಏನು ಎಕ್ಸ್ಟ್ರಾ ಫಿಟ್ಟಿಂಗ್ ಏನಾದ್ರು ಮಾಡಿಸಿದ್ದೀರಾ ಹೆಂಗೆ?
ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಸರ್, ಬಾಡಿ ವರ್ಕೆಲ್ಲ ಆಗೈತೆ ರೀ.
ಹಾಂ ರೀ.
ಹಾಂ, ಎಲ್ಲೇ ಜಂಗ್ ಪಿಂಗ್ ಏನಿಲ್ಲ, ಗಾಡಿ ಎಲ್ಲ ಒರ್ಜಿನಲ್ ಒರ್ಜಿನಲ್ ಐತೆ ರೀ.
ಇದು ಆಕ್ಸಿಡೆಂಟ, ರೀಪೇಂಟೆಡ್ ಅಂತ, ಕ್ರ್ಯಾಸಸ್, ಸಿಗ್ನಲ್ ಜಂಪ್?
ಸರ್, ಫಿಟೆಡ್ ಆಗೈತೆ ಸರ್, ಪೇಂಟ್ ಆಗೈತೆ ರೀ. ಬಟ್ ಬಾಡಿ ವರ್ಕ್ ಅಂದ್ರೆ ಅದರಲ್ಲೇ ಎಲ್ಲ ರೆಡಿ ಮಾಡ್ಸೀನಿ
ಅದೇ ಬಾಡಿ ವರ್ಕ್ ಅಂದ್ರೆ ಪೇಂಟ್ ಆಗಿದೆ ಅಂತ ಅರ್ಥ. ಆಕ್ಸಿಡೆಂಟ ಮೇಜರ್ ಈ ಥರ?
ಏನಿಲ್ಲ, ಏನಿಲ್ಲ, ಎಲ್ಲ ಒರ್ಜಿನಲ್ ಟು ಒರ್ಜಿನಲ್ ರೀ.
ಒರಿಜಿನಲ್ ಎಲ್ಲ ಇಟ್ಬಿಟ್ಟಿದ್ರಿ?
ಹೌದು ಹೌದು ಹೌದು.
ಗಾಡಿಯಲ್ಲಿ ಇಂಜನ್ ಕಂಡೀಷನ್ ಅಂತೆಲ್ಲ ಕರೆಕ್ಟಾಗಿ ಐತ್ರಿ ತೊಗೊಂಡ್ರೆ?
ಎಲ್ಲ ಕರೆಕ್ಟ್ ಐತೆ ಸರ್, ಬಂದು ಚೆಕ್ ಮಾಡ್ಕೊ ಚೆಕ್ ಮಾಡ್ಕೋಬೋದು ರೀ.
ತೊಗೊಂಡ್ರೆ ಏನು ₹1 ಖರ್ಚು ಮಾಡುವಂಥದ್ದು ಏನಿಲ್ಲ?
ಏನಿಲ್ಲ ಸರ್, ಏನಿಲ್ಲ, ಏನಿಲ್ಲ. ಅದು ಪೇಪರ್ಸ್ ಒಂದು ಡ್ಯೂ ಅಟ ರೀ.
ಅದೊಂದು ಬಿಟ್ಟರೆ ಏನೂ ಇಲ್ಲ ರೀ?
ಏನಿಲ್ಲ ರೀ.
ಗಾಡಿದೇನು ಮಾತಾಡಂಗಿಲ್ಲ ರೀ?
ಏನು ಮಾತಾಡಂಗಿಲ್ಲ ಸರ್, ಎಲ್ಲ ಒರ್ಜಿನಲ್ ಪೀಸ್ ರೀ.
ಓಕೆ ಸರ್.
ಸರ್, ಅದು ನಿಂತೈತೆ ರೀ ಗಾಡಿ ರೀ.
ಇವಾಗ ನೀವು ರನ್ನಿಂಗ್
ಒಂದು 4 ಇಯರ್ಸ್ ನಿಂತೈತೆ ರೀ ಗಾಡಿ ಅದು, ನಾವೇನು ಯೂಸ್ ಮಾಡಿಲ್ಲ ರೀ ಅದು.
ಹ್ಞೂ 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 Okay sir, extra fitting music system ಮತ್ತು ಏನ್ರ ಹಾಕ್ಸಿರೇನು ರೀ ಹಿಂಗೆ?
ಏನಿಲ್ಲ ಸರ್, ಏನಿಲ್ಲ, ಮಾಡ್ಕೋಬೇಕು ನೀವು.
ಓಕೆ, ಸೀಟ್ ಕವರ್ ಎಲ್ಲ ಕರೆಕ್ಟಾಗಿ ಐತಲ್ಲ ರೀ?
ಎಲ್ಲ ಕರೆಕ್ಟ್ ಸರ್, ಎಲ್ಲ ಒರ್ಜಿನಲ್ ಐತೆ ಸರ್.
ಓಕೆ ರೀ ಸರ್, ಇವಾಗ FC insurance ಅವರೇ ಕಟ್ಕೋಬೇಕು ರೀ, ನೀವು ಕಟ್ಕೊಡ್ತೀನಿ ಅಂದ್ರೆ ಎರಡು 20.
FC Insurance ಎಲ್ಲ ಅವರೇ ಮಾಡ್ಕೋತಂತಂದ್ರೆ 180 ಕೊಡ್ತೀನಿ ರೀ.
1.80 ಕೊಡ್ತೀರಿ?
1.80 ಕೊಡ್ತೀನಿ. ಇಲ್ಲ ನೀವು ಮಾಡ್ಕೋತ ನಾವು ಮಾಡಿ ಕೊಡ್ಬೇಕಾಗತ್ತಂದ್ರೆ 220 ಕೊಡ್ತೀನಿ ಸರ್.
ಓನರ್ ಫಸ್ಟ್ ರೀ, ಸೆಕೆಂಡ್ ರೀ ನೀವು?
ಸರ್?
ನೀವು ಓನರ್ ಎಷ್ಟಾಗಿದ್ದೀರಿ ಇದಕ್ಕೆ?
First owner sir.
First ಓನರ್ದಾಗ ಅದ ರೀ 2005 ಮಾಡಲ್ಲ.
ಫಸ್ಟ್ ಓನರ್ದಾಗ ಐತೆ ರೀ, ಹೌದು.
ಹ್ಞೂ, ಕೂಡ ರೇಟ್ ಹೇಳಿಬಿಡ್ರಿ ಅಲ್ರಿ ಸರ್, ಒಂದು ಏನು ಮಾಡ್ತೀರಿ?
ಸರ್ ಬನ್ನಿ, ಹೆಚ್ಚು ಕಮ್ಮಿ ಮಾಡಿ ಕೊಡೋಣ ಬನ್ನಿ. ಭಾಳ ಏನು ಕೊಡಲ್ಲ, ಒಂದು 5-10 ಹೆಚ್ಚು ಕಮ್ಮಿ ಕೊಡ್ತೀನಿ ಅಷ್ಟೇ ರೀ. ಒಂದು 5,000 ರೂಪಾಯಿ ಹೆಚ್ಚು ಕಮ್ಮಿ ಅಷ್ಟೇ ರೀ.
ಸರ್, 5ರಿಂದ 10,000 ರೂಪಾಯಿ ಹೆಚ್ಚಿಗೆ ಮಾಡಿಕೊಡ್ತೀರಿ?
ಅಷ್ಟೇ ಅಷ್ಟೇ.
ನೀವೇ ಮಾಡ್ಕೊಡೋದು ಹೇಳಿರಿ, FC insurance documents ಎಲ್ಲ.
ಸರ್ 2.15 ಕೊಡ್ತೀನಿ, ಅದೇ ಕ್ಲೋಸಿಂಗ್, ಅದಕ್ಕಿಂತ ಕಡಿಮೆ ಕೊಡಲ್ಲ.
ನೀವು ನೀವು ಹೇಳಿದ ರೇಟ್ ರೀ, ಇವಾಗ ಅವರೇ ಮಾಡ್ಕೋಬೇಕಂತಂದ್ರೆ 2.20.
75 ಕೊಡ್ತೀನಿ ಸರ್.
ಹಾಂ ರೀ.
75 ಕೊಡ್ತೀನಿ.
75 ರೀ?
ಹಾಂ, 1.75 ಕೊಡ್ತೀನಿ.
ಹಾಂ ಹಾಂ, ಒಂದು 5,000 ರೂಪಾಯಿ ನೆಗೋಷಿಯೇಟ್ ಮಾಡತ್ತೀರಿ ನೀವು.
ಅಷ್ಟೇ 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 ಸರ್.
ಹ್ಞೂ ಹ್ಞೂ.
ಗಾಡಿ ಚೆನ್ನಾಗಿತ್ತು ಸರ್, ಒಂದು ಸಿಂಗಲ್ ಓನರ್ ಆಗೈತೆ ರೀ.
ಹಾಂ ರೀ.
ಹಾಂ.
ಇವಾಗ ನೀವು ಏನು ಯೂಸ್ ಮಾಡ್ತೀರಿ ಸರ್ ಇದು ವೆಹಿಕಲ್ ಇದು?
ಏನಿಲ್ಲ ಸರ್, ನಾವು ಓನ್ ಇಟ್ಕೊಂಡಿದ್ದೀನಿ ಅಷ್ಟೇ ರೀ ತಗರಿ.
ಓನ್ ರೀ?
ಹಾಂ.
ಓಕೆ ರೀ ಸರ್. ನಿಮ್ಮ ನೋಡಿರಿ ತಮ್ಮ ಲೊಕೇಶನ್ ರೀ ಇದು ಒಂದು ಆದಷ್ಟು ಸ್ವಲ್ಪ ನಮ್ಮ ಹಾಂ, ಅದೇ ರೀ ಸರ್, ಹೇಳಿದ ರೇಟ್ ಹಿಡ್ದಿದ್ದ ರೇಟ್ ಹಿಡ್ಕೊಂಡು ಕೊಡ್ಬೇಡ್ರಿ.
ಸರ್ ಅಥಣಿ ಸರ್, ಅಥಣಿದಾಗ ಮದಬಾವಿ ಬರ್ಬೇಕು ನೋಡಿರಿ.
ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ಇನ್ನೂ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿಕೊಡ್ರಿ.
ಆಯ್ತು ಆಯ್ತು ಬನ್ನಿ, ನಿಮ್ಮ ಕಡೆದು ಬಂದ್ರೆ ಒಂದೊಂದು ಸ್ವಲ್ಪ ಏನು ಹೆಚ್ಚು ಕಮ್ಮಿ ಮಾತಾಡೋಣ ಸರ್. ಬಂದು ಗಾಡಿ ನೋಡಲಿ ಸರ್, ಅವ್ರು ಚಾಯ್ಸ್ ಇದ್ರೆ ಮುಂದೆ ಮಾತಾಡೋಣ ಸರ್.
ಹಾಂ. ಗಾಡಿಯಲ್ಲಿ ಏನು ಬಿಲ್ಕುಲ್ ₹1 ಕೆಲಸ ಇಲ್ಲ ರೀ, ಇವಾಗ ತೊಗೊಂಡ್ರೆ ಒಂದು ಇದು ಆಗ್ಬಾರ್ದು ರೀ.
ಏನಿಲ್ಲ ಏನಿಲ್ಲ, ಎಲ್ಲ ಒರ್ಜಿನಲ್ ಸರ್, ಒರ್ಜಿನಲ್ ಐತೆ, ಒರ್ಜಿನಲ್ ಬನ್ನಿ.
ಹ್ಞೂ, ಇವಾಗ ಎರಡು ಎಷ್ಟು ಕೊಡ್ತೀನಿ ಅಂದ್ರಿ, 15ಕ್ಕೆ ರೀ?
ಸರ್ ಪೇಪರ್ಸ್ ಮಾಡ್ಕೋತನಂದ್ರೆ 2.15 ರೀ. ನಿಮ್ಮ ಕಡೆಯಿಂದ ಅದು ಹೇಳ್ತಾ ಇರೋದು ನಾನು, ನಿಮ್ಮ ಕಡೆ ಬಂದ್ರೆ ಮಾತ್ರ.
ಅದೇ ಅದೇ ಸರ್, ಏನು ಪೇಪರ್ಸ್ ಅವ್ರು ಮಾಡ್ಕೊಂಡ್ರೆ ಓಕೆ, ನೀವು ಮಾಡಿಕೊಟ್ರು ಓಕೆ, ಒಟ್ಟು 5,000 ರೂಪಾಯಿ ನೆಗೋಷಿಯೇಟ್ ಮಾಡ್ತೀರಿ ನೀವು.
ಹಾಂ, ಹೌದು ಹೌದು ಹೌದು.
ಹ್ಞೂ
ಪೇಪರ್ ಅವ್ರು ಮಾಡಿ ಕೊಟ್ಟರೆ, ನಾವು ಮಾಡಿ ಕೊಟ್ಟರೆ 2.15 ಕೊಡ್ತೀನಿ.
ಹ್ಞೂ
ಅವರೇ ಮಾಡ್ಕೊಂಡ್ರೆ 1.75 ಕೊಡ್ತೀನಿ.
ಹ್ಞೂ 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 ಓಕೆ, ನೀವೇ ಮಾಡ್ಕೊಡೋದು ಹೇಳಿರಿ, ಆದಷ್ಟು ಒಂದು ಲೆಕ್ಕದ ಮ್ಯಾಗ ಕೊಡಿರಿ.
ನಾನೇ ಮಾಡಿ ಕೊಡ್ತೀನಿ ಸರ್.
ಒಂದು ಲೆಕ್ಕದ ಮ್ಯಾಗ ಕೊಡಿರಿ ಹೇಳಿದ್ದು.
2.13 ಕೊಡ್ತೀನಿ, 2.15 ಕೊಡ್ತೀನಿ ಸರ್ ಅಷ್ಟೇ, 2.15 ಕೊಡ್ತೀನಿ.
ಇಲ್ಲ, ಅದೇ ರೇಟಿಗೂ ಕೊಡಬೇಡ್ರಿ, ಸ್ವಲ್ಪ ಬಂದವ್ರು ನೋಡಿ ಕೊಡಿರಿ.
ಬನ್ನಿ ಬನ್ನಿ ಬನ್ನಿ, ಬಂದು ಮುಂದೆ ಬನ್ನಿ ಮಾತಾಡೋಣ ಸರ್.
ಹಾಂ, ಇದೇ ಅಲ್ರಿ ಸರ್ ತಮ್ಮ ಕಾಂಟ್ಯಾಕ್ಟ್ ನಂಬರ್?
ಹೋಗಿದೆ, ನಮಸ್ತೆ, ಓಕೆ.
ಹಾಂ, ಲೊಕೇಶನ್ ರೀ?
Sir Athani sir, Athani.
Town ರೀ ಏನು ಅಕ್ಕಪಕ್ಕ ಹಳ್ಳಿ ಬರ್ತದೆ ರೀ?
ಅಲ್ಲೇ ಹಳ್ಳಿ ಐತ್ರಿ, ಬನ್ನಿ.
ಹಾಂ, ಓಕೆ, ಅಪ್ಡೇಟ್ ಮಾಡ್ತೀನಿ.
ಅಥಣಿ ಬಂದ್ರೆ ಸಾಕು ಸರ್, ಅಲ್ಲೇ ಸಿಗ್ತೀನಿ ನಾನು.
ಹೌದಾ ರೀ? ಓಕೆ, ಅಪ್ಡೇಟ್ ಮಾಡ್ತೀನಿ, ನೋಡ್ಕೊಡಿ. Thank you sir.
Sir okay okay.